ವಿಜಯ ಬ್ಯಾಂಕ್ ವಿಲೀನ ಪ್ರಕ್ರಿಯೆಯನ್ನ ರಾಜಕೀಯಗೊಳಿಸಬೇಡಿ, ಕೇವಲ ಚುನಾವಣೆಯ ದೃಷ್ಟಿಯನ್ನ ಮುಂದಿಟ್ಟು ಮತಗಳನ್ನ ಗಿಟ್ಟಿಸೋದಕ್ಕಾಗಿ ವಿಜಯ ಬ್ಯಾಂಕ್ ಹೆಸರನ್ನ ಬಳಸಬೇಡಿ ಅಂತ ವಿಜಯ ಬ್ಯಾಂಕ್ ನಿವೃತ್ತ ಅಧಿಕಾರಿಗಳ ಸಂಘ ಒತ್ತಾಯಿಸಿದೆ. ಈ ಬಗ್ಗೆ Mangalore ಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಜಯ ಬ್ಯಾಂಕ್ನ ನಿವೃತ್ತ ಅಧಿಕಾರಿಯಾದ ಬಾಳಪ್ಪ ಶೆಟ್ಟಿ, ಜಿಲ್ಲೆಯ ಹೆಮ್ಮೆಯ ವಿಜಯ ಬ್ಯಾಂಕ್ ಅನ್ನ ಯುಪಿಎ ಸರ್ಕಾರ ಇರೋ ಸಂದರ್ಭದಲ್ಲೇ ಇತರ ಬ್ಯಾಂಕ್ಗಳೊಂದಿಗೆ ವಿಲೀನಗೊಳಿಸುವ ಪ್ರಕ್ರಿಯೆ ಆರಂಭಿಸಿದ್ರು. ಆದರೆ ಇಂದು ಕಾಂಗ್ರೆಸ್ ನಾಯಕರು ಕೇವಲ ಓಟಿಗಾಗಿ ಇದಕ್ಕೆ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡೋ ಮೂಲಕ ಗೊಂದಲ ಸೃಷ್ಟಿಸ್ತಾ ಇದ್ದಾರೆ. ಅಂದು ಯುಪಿಎ ಸರ್ಕಾರದಲ್ಲಿ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಭಾವಿ ಕಾಂಗ್ರೆಸ್ ನಾಯಕರಾದ ವೀರಪ್ಪ ಮೊಯ್ಲಿ, ಆಸ್ಕರ್ ಫೆರ್ನಾಂಡಿಸ್ ಅವರು ಇದ್ರು. ಅವರಿಗೆ ಬ್ಯಾಂಕ್ ವಿಲೀನಗೊಳಿಸುವ ಪ್ರಕ್ರಿಯೆಯನ್ನ ತಡೆಯೋ ತಾಕತ್ತಿತ್ತು. ಆದರೆ ಆಗ ಮಾತನಾಡದ ಇವರು ಈಗ ಓಟಿನ ಉದ್ದೇಶದಿಂದ ವಿಜಯ ಬ್ಯಾಂಕ್ ಹೆಸರಲ್ಲಿ ರಾಜಕೀಯ ಮಾಡ್ತಿದ್ದಾರೆ. ಇದನ್ನು ನಿಲ್ಲಿಸದೇ ಹೋದ್ರೆ ವಿಜಯ ಬ್ಯಾಂಕ್ ಅಭಿಮಾನಿಗಳು ಇವರ ವಿರುದ್ಧ ಬೀದಿಗಿಳಿದು ಹೋರಾಟ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಸಿದ್ರು.
ವಾಸ್ತವವಾಗಿ ಇವರಿಗೆ ವಿಜಯ ಬ್ಯಾಂಕಿನ ಬಗ್ಗೆ ಯಾವುದೇ ಅಭಿಮಾನವಿಲ್ಲ. ಚುನಾವಣಾ ಸಂದರ್ಭದಲ್ಲಿ ಕೆಲವು ಪಾರ್ಟಿಗೋಸ್ಕರ, ಕೆಲವು ಪಾರ್ಟಿಯವರನ್ನು ತೃಪ್ತಿಪಡಿಸೋಕ್ಕೋಸ್ಕರ ಈ ನಾಯಕರು ಈ ಥರ ಹೇಳಿಕೆ ನೀಡುತ್ತಿದ್ದಾರೆ. ಮತ್ತು ವಿಜಯ ಬ್ಯಾಂಕ್ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಕರಾವಳಿಯ ಹೆಮ್ಮೆಯ ಪ್ರತೀಕ. ಇಂಥ ವಿಜಯ ಬ್ಯಾಂಕನ್ನು ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಷ್ಟ್ರೀಕರಣ ಮಾಡುವ ಮೂಲಕ ಅದರ ಅಸ್ತಿತ್ವವನ್ನೇ ಕಿತ್ತು ಹಾಕಿತ್ತು. ವಿಜಯ ಬ್ಯಾಂಕಿನ ಯೂನಿಯನ್ನ ಮಾಜಿ ನಾಯಕರೆಂದು ಈಗ ಕರೆಸಿಕೊಳ್ಳುತ್ತಿರುವವರು ಆಗ ಬ್ಯಾಂಕಿನಲ್ಲಿ ಸೇವೆಯಲ್ಲಿ ಸಲ್ಲಿಸುತ್ತಿದ್ದರು. ಆದರೆ ಬ್ಯಾಂಕ್ ರಾಷ್ಟ್ರೀಕರಣವಾಗುವಾಗ ಯಾರು ಒಂದು ಡೆಮಾನ್ಸ್ಟ್ರೇಷನ್ ಮಾಡೋದಾಗಲಿ ಅಥವಾ ಏನಾದರೂ ಒಂದು ಅದಕ್ಕೆ ವಿರೋಧ ವ್ಯಕ್ತಪಡಿಸೋದಾಗಲಿ ಏನು ಮಾಡಿಲ್ಲ. ಆಗ ಅವರಿಗೆಲ್ಲರಿಗೂ ತುಂಬ ಖುಷಿಯಾಗಿತ್ತು. ಈಗ ವಿಜಯ ಬ್ಯಾಂಕ್ ರಾಷ್ಟ್ರೀಕರಣವಾದ, ಇನ್ಫ್ಯಾಕ್ಟ್ ವಿಜಯ ಬ್ಯಾಂಕ್ ರಾಷ್ಟ್ರೀಕರಣವಾದ ಕೂಡಲೇ ಅದರ ಅಸ್ತಿತ್ವ ಕಳೆದು ಹೋಗಿದೆ ಅಂತ ಹೇಳ್ಬೋದು. Because ಆವಾಗ ಸೋಫಾರ್ ಅದು ಪ್ರೈವೇಟ್ ಸೆಕ್ಟರ್ನಲ್ಲಿತ್ತು. ನ್ಯಾಷನಲೈಸೇಷನ್ ಆದ ಕೂಡಲೇ 51% ಶೇರ್ ಗೌರ್ಮೆಂಟಿಗೆ ಹೋಯಿತು. ಗೌರ್ಮೆಂಟಿಗೆ ಹೋದ ಕೂಡಲೇ ಎಲ್ಲದು ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡರ್ಟೇಕಿಂಗ್ ಆಯಿತು. ಈಗ ಆವಾಗ ನ್ಯಾಷನಲೈಸೇಷನ್ ಆಗುವ ಟೈಮ್ನಲ್ಲಿ 51% ಶೇರ್ ಇದ್ದದ್ದು ಈಗ 73% ಶೇರ್.